Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ನೀವೇನಾದ್ರೂ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಏನಾದ್ರೂ ಬೇಕು ಅಂತ ಇದ್ರೆ ಈ ಬ್ಯಾಂಕ್ ನಲ್ಲಿ ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುತ್ತೆ, ಸಾಲ ಸೌಲಭ್ಯ ಕೂಡ ಸಿಗುತ್ತೆ. ಯಾವ್ದು ಬ್ಯಾಂಕು ಹಾಗೆ ಎಷ್ಟು ಸಾಲ, ಎಷ್ಟು ಲಕ್ಷದವರೆಗೆ ಸಾಲ ಸಿಗುತ್ತೆ ಅಂತ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಮೊದಲನೇದಾಗಿ ಯಾವ ಬ್ಯಾಂಕ್ ಅಪ್ಪ ಅಂತಂದ್ರೆ ಕೆನರಾ ಬ್ಯಾಂಕ್. ಕೆನರಾ ಬ್ಯಾಂಕ್ ನಲ್ಲಿ ಖಾತೆ ಹೊಂದಿದವರಿಗೆ ಶುಭ ಸುದ್ದಿ ಅಂತ ಏನೇ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮೀನ್ಸ್ 10 ನಿಮಿಷದಲ್ಲಿ ನಿಮ್ಗೆ 10 ಲಕ್ಷದವರೆಗೆ ಸಾಲ ಸಿಗಲಿದೆ. ನೀವು 10 ಲಕ್ಷದವರೆಗೆ ಸಾಲವನ್ನ ಪಡ್ಕೋಬಹುದು ಅಂತ ತಿಳಿಸ್ತಾ ಇದಾರೆ. ಹಾಗಿದ್ರೆ ನಿಮ್ಗೇನಾದ್ರೂ ಹಣದ ಅಗತ್ಯವಿದ್ರೆ ಮತ್ತು ಸಾಲ ತೆಗೆದುಕೊಳ್ಳಲು ಬಯಸಿದರೆ ದೇಶದ ಎಲ್ಲಾ ಜನಪ್ರಿಯ ಬ್ಯಾಂಕ್ಗಳು ಸಾಲ ನೀಡುತ್ತವೆ. ಈಗ ಈ ಲೇಖನದಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುವ ಬ್ಯಾಂಕ್ ಬಗ್ಗೆ ತಿಳ್ಕೊಳ್ಳೋಣ. ಕಡಿಮೆ ಬಡ್ಡಿ ದರದಲ್ಲಿ ಈ ಒಂದು ಬ್ಯಾಂಕ್ ಅಲ್ಲಿ ನಿಮಗೆ ಸಾಲ ಸಿಗುತ್ತೆ. ಹಾಗಿದ್ರೆ ಕೆನರಾ ಬ್ಯಾಂಕ್ ತನ್ನ ಗ್ರಾಹಕರಿಗೆ ಅತ್ಯಂತ ಆಕರ್ಷಕ ಬಡ್ಡಿ ದರದಲ್ಲಿ ವೈಯಕ್ತಿಕ ಸಾಲಗಳನ್ನ ಒದಗಿಸುತ್ತಿದೆ. ಮೀನ್ಸ್ ಕೆನರಾ ಬ್ಯಾಂಕ್ ತುಂಬಾ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಾಲ ಸೌಲಭ್ಯವನ್ನ ಕೊಡ್ತಾ ಇದೆ. ನೀವು ಮನೆಯಲ್ಲಿಯೇ ಕುಳಿತು ಕೆನರಾ ಬ್ಯಾಂಕ್ ನಿಂದ ವೈಯಕ್ತಿಕ ಸಾಲಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೆ ಕೆನರಾ ಬ್ಯಾಂಕ್ ಖಾತೆದಾರರು ಏನಾದ್ರೂ 5 ನಿಮಿಷದಲ್ಲಿ ನಿಮ್ಗೆ ಏನಾದ್ರೂ ಎಮರ್ಜೆನ್ಸಿ, ತುಂಬಾ ಎಮರ್ಜೆನ್ಸಿ ಇತ್ತು, ಮನೆ ಕಟ್ಟಿಸ್ಬೇಕು, ಎಜುಕೇಶನ್ loan ಆಗಿರ್ಬೋದು, ಯಾವ್ದಾದ್ರು ಆಗಿರ್ಬೋದು, ಅದರಲ್ಲಿ ನಿಮ್ಗೆ ಈ ತರ ನಿಮ್ಗೆ ಏನಾದ್ರೂ ಸಾಲ ಸೌಲಭ್ಯ ಬೇಕು ಅಂದ್ರೆ ಕೆನರಾ ಬ್ಯಾಂಕ್ಗೆ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ನೀವು ಸಾಲ ಸೌಲಭ್ಯವನ್ನ ಪಡ್ಕೊಂತೀರಾ. ನೀವು ಸಾಲವನ್ನು ತೆಗೆದುಕೊಳ್ಳಬೇಕಾದರೆ ಕೆನರಾ ಬ್ಯಾಂಕ್ ನಿಮ್ಗೆ 10,000ದಿಂದ 3 ಲಕ್ಷದವರೆಗೆ ಸಾಲವನ್ನ ಒಂದು 5 ನಿಮಿಷದಲ್ಲೇನೆ ಸಾಲವನ್ನ ಕೊಡುತ್ತೆ. ಹಾಗೆ ನಿಮ್ಮ ವಯಸ್ಸು 21ರಿಂದ 60 ವರ್ಷಗಳ ನಡುವೆ ಇದ್ದರೆ ನೀವು ಕೆನರಾ ಬ್ಯಾಂಕ್ ನಿಂದ ವೈಯಕ್ತಿಕ ಸಾಲವನ್ನ ತಗೋಬಹುದು. ಮೀನ್ಸ್ ಪರ್ಸನಲ್ loan ಅಂತ ಏನು ತಗೋಬಹುದು. ಹಾಗೆ ಕೆನರಾ ಬ್ಯಾಂಕ್ ನಿಂದ ನೀವು ವೈಯಕ್ತಿಕ ಸಾಲವನ್ನು ಬಹಳ ಸುಲಭವಾಗಿ ಪಡೆಯಬಹುದು. ಇದಕ್ಕಾಗಿ ನೀವು ಆನ್ಲೈನ್ ಮತ್ತು ಆಫ್ಲೈನ್ ಅರ್ಜಿ ಸಲ್ಲಿಸಬಹುದು. ಆನ್ಲೈನ್ ಅಲ್ಲಾದ್ರೂ ಅರ್ಜಿ ಸಲ್ಲಿಸಬಹುದು, ಆಫ್ಲೈನ್ ಅಲ್ಲಾದ್ರೂ ಅರ್ಜಿ ಸಲ್ಲಿಸಬಹುದು. ನಿಮ್ಮ ಹತ್ತಿರದ ಕೆನರಾ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ ಮತ್ತು ಅರ್ಜಿ ನಮೂನೆಯನ್ನು ತೆಗೆದುಕೊಳ್ಳುವ ಮೂಲಕ ನೀವು ವೈಯಕ್ತಿಕ ಸಾಲಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಮೀನ್ಸ್ ಪರ್ಸನಲ್ loan ನ ನೀವು ಪಡ್ಕೋಬಹುದು. ನೀವು ಹತ್ತಿರದ ನಿಮ್ಮ ಕೆನರಾ ಬ್ಯಾಂಕ್ ಶಾಖೆಗೆ ಹೋಗ್ಬಿಟ್ಟು ಅಲ್ಲಿ ನಿಮ್ದು ಅಕೌಂಟ್ ಇದ್ರೆ ನೀವು ಕೂಡ ಹೋಗಿ ಅಲ್ಲಿ ಸಾಲವನ್ನ ತಗೋಬಹುದು. ಮೀನ್ಸ್ ಏನಕ್ಕಪ್ಪ ಯೂಸ್ ಅಂತ ಅಂದ್ರೆ ಎಜುಕೇಶನ್ loan ಆಗಿರ್ಬೋದು, ಪರ್ಸನಲ್ loan, ಅಥವಾ ಮನೆ ಕಟ್ಟೋದಕ್ಕಾದ್ರೂ ಆಗಿರ್ಬೋದು, ಇಲ್ಲ ಸೈಟ್ ಖರೀದಿಗಾದ್ರೂ ಆಗಿರ್ಬೋದು. ಈ ತರ ಏನಾದ್ರೂ ನಿಮ್ಗೆ loan ಬೇಕಪ್ಪ ಅಂತಂದ್ರೆ ಇದು ನಿಮ್ಗೆ ಸಂತಸದ ವಿಚಾರ ಅಂತಾನೆ ಹೇಳ್ಬೋದು. ಕೆನರಾ ಬ್ಯಾಂಕ್ ತುಂಬಾ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಗೆ ಸಾಲ ಸೌಲಭ್ಯವನ್ನ ಕೊಡುತ್ತೆ. ಅದು ಅಲ್ಲದೆ ಒಂದು 10 ನಿಮಿಷದಲ್ಲೇ 10 ಲಕ್ಷದ ಸಾಲ ಕೂಡ ನಿಮ್ಗೆ ಸಿಗುತ್ತೆ. ಇಲ್ಲಾಂದ್ರೆ ನಿಮ್ಗೆ 10,000ದಿಂದ 3 ಲಕ್ಷದವರೆಗೆ ಒಂದು 5 ನಿಮಿಷದಲ್ಲೇ ನಿಮ್ಗೆ ಸಾಲ ಸೌಲಭ್ಯ ಸಿಗುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ ಈ ಕೆನರಾ ಬ್ಯಾಂಕ್ ನ ಸಾಲ ಸೌಲಭ್ಯ ಹೇಗಿದೆ ಅಂತ. I hope ನಿಮ್ಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.